ಎಲ್ರಿಗೂ welcome back to my YouTube channel. So ಇದೇ ಟ್ಯಾಕ್ಸ್ ಕ್ಯಾಲ್ಕುಲೇಟರ್ ವೆಬ್ಸೈಟ್. ಇದರಲ್ಲೇ ನಿಮಗೆ ರೋಡ್ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡ್ಬೋದು. ಅಂದರೆ ರೀ ರಿಜಿಸ್ಟ್ರೇಷನ್ ಇದನ್ನು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೇನೆ. ಇದರಲ್ಲಿ registration date, current date, ex showroom price ಎಲ್ಲ ಹಾಕಲಿಕ್ಕಿದೆ, ಯಾವ ಸ್ಟೇಟ್, ಯಾವ ಫ್ಯೂಲ್
ಎಲ್ಲ ಹಾಕಿದ ಮೇಲೆ ಕ್ಲೀನಾಗಿ ಕ್ಯಾಲ್ಕುಲೇಷನ್ ಬರುತ್ತೆ, ಅಮೌಂಟ್, ಫೈನಲ್ ಅಮೌಂಟ್. ಬಟ್ ಒಂದು ಪಾಯಿಂಟ್, ಅದು ಫೈನಲ್ ಅಮೌಂಟ್ ಅಲ್ಲ, ಅದಕ್ಕೆ ಇನ್ನೂ ಕೂಡ ಆ್ಯಡ್ ಮಾಡಲಿಕ್ಕಿದೆ. ಅದೆಲ್ಲ ನಿಮಗೆ ಹೇಳ್ತಾ ಹೋಗ್ತೇನೆ ಈಗ ಹೋಗ್ತಾ ಹೋದಾಗೆ. ಸೊ ಯಬ್ ಅದಕ್ಕಿಂತ ಮುಂಚೆ ಯಾವ ಕಾರೆಲ್ಲ ತಗೊಳ್ಬೇಕು ಅಂತ ಹೇಳ್ತೇನೆ.
ಸೊ ನಾನು ನಿಮಗೆ ಇವತ್ತು ಟ್ಯಾಕ್ಸ್ ಕ್ಯಾಲ್ಕುಲೇಟರ್ ಇದ್ದು ಲಿಂಕ್ ಕೂಡ ನಿಮಗೆ ಹೇಳಿಕೊಡ್ತೇನೆ. ಈ ವಿಡಿಯೋ ಆಗ್ತಾ ಆಗ್ತಾ ಎಂಡಲ್ಲಿ ಹೇಳ್ತಾ ಹೋಗ್ತೇನೆ. ಟ್ಯಾಕ್ಸ್ ಕ್ಯಾಲ್ಕುಲೇಟರ್ ಅದು ಯಾವ ವೆಬ್ಸೈಟಿಗೆ ಹೋಗಿ ಯಾವ ಥರ ಕ್ಯಾಲ್ಕುಲೇಟ್ ಮಾಡಬೇಕು, ಅದರಲ್ಲಿಯೂ ಸ್ವಲ್ಪ ಟೆಕ್ನಿಕ್ ಇದೆ. ಅಂದರೆ ಅದರಲ್ಲಿ ಬರೋದೇ ಫೈನಲ್ ಪ್ರೈಸ್ ಅಲ್ಲ, ಅದರಲ್ಲೂ ಸ್ವಲ್ಪ ಮಾಡಿಫೈ ಮಾಡಲಿಕ್ಕಿದೆ, ಸ್ವಲ್ಪ ಆ್ಯಡ್ ಮಾಡಲಿಕ್ಕಿದೆ. ಸೊ ಈ ಕ ಮತ್ತು ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ, ಡೆಲ್ಲಿಯಿಂದ ಯಾವ ಕಾರ್ ತರಬೇಕು, ಮೇಯ್ನ್ ಪಾಯಿಂಟ್. ಯಾವುದೆಲ್ಲ ಎಲ್ಲ ಕಾರ್ ತಂದರೂ ನಿಮಗೆ ಅದರಲ್ಲಿ ಪ್ರಾಫಿಟ್ ಆಗಲ್ಲ. ಸೊ ಇದು ಈ ಕಾರ್ ನಾನೀಗ ನಿಮಗೆ ತೋರಿಸ್ತಿರೋದು, ಈ ಕಾರು ಡೆಲ್ಲಿಯಿಂದ ತಂದದ್ದು. ಇದು Z D I plus Brezza two thousand seventeen. So ಇದೊಂದು ಒಳ್ಳೆ value for money. So main thing ಅಂತ ಹೇಳಿದ್ರೆ, ನೀವು ಡೆಲ್ಲಿಯಿಂದ ಡೀಸೆಲ್ ಕಾರೇ ಆದಷ್ಟು ತನ್ನಿ. Because ಅಲ್ಲಿ ಟೆನ್ ಇಯರ್ಸ್ ಆದಮೇಲೆ ಡೀಸೆಲ್ ಕಾರಿಗೆ ಎಫ್ ಸಿ ಕೊಡಲ್ಲ, ಸೊ ಬ್ಯಾನ್ ಆಗ್ತದೆ ಟೆನ್ ಇಯರ್ಸ್. ಪೆಟ್ರೋಲ್ ಕಾರ್ ಆದರೆ ಫಿಫ್ಟೀನ್ ಇಯರ್ಸ್ ವ್ಯಾಲಿಡಿಟಿ ಇದೆ. ಸೊ ಎಲ್ಲ ಕಾರ್ ತಂದ್ರೆ ನಿಮಗೆ ಈಗ ಅಂದರೆ ಲಾಸ್ಟ್ ಇಯರ್ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಇದು ಕಾರ್ ತಂದ್ರೆ ನಿಮ್ಗೆ ಏನು ಡಿಫ್ರೆನ್ಸ್ ಆಗಲ್ಲ ದೊಡ್ಡದು. ಯಾಕಂದ್ರೆ ಇಲ್ಲಿ ವಾಪಸ್ new tax, same tax, two three years ಇದು ಟ್ಯಾಕ್ಸ್ ಕಟ್ಟಬೇಕಾಗ್ತದೆ. ಸೊ ನಿಮಗೆ ಟ್ಯಾಕ್ಸಲ್ಲಿ ಏನು ಡಿಫ್ರೆನ್ಸ್ ಬರಲ್ಲ ದೊಡ್ಡದೇನೋ. ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ ಬರ್ಬೋದು, ಮೂವತ್ತು ಸಾವಿರ. ಸೊ ಅಲ್ಲಿಂದ ತರಬೇಕಾದ್ರೆ ನಿಮಗೆ ಎಲ್ಲ ಆಗ್ತದೆ. ಸೊ ನೀವು ಈ ಮೇಯ್ನ್ ಡೀಸೆಲ್ ಕಾರೇ ಫೋಕಸ್ ಮಾಡಿ. ಹ್ಮ್, ಸ್ವಲ್ಪ ಒಂದು ತುಂಬ ಹಳೇದಲ್ಲ, ಒಂದು ಮಿ ಆ, ಒಂದು ten years back, eight years back ಆ ಥರ ರೇಂಜಲ್ಲಿ ತಗೊಳ್ಳಿ. ಒಂದು ಟೂ ತೌಸಂಡ್ ಫಿಫ್ಟೀನ್, ಫೋರ್ಟೀನ್ ಆ ಥರ. ಮತ್ತು ನಿಮಗೆ ರಫ್ ಯೂಸ್ಗೆ ಸ್ವಲ್ಪ ಸ್ಟಾರ್ಟಿಂಗ್ ಕಲಿಯೋರಾದರೆ two thousand twelve model, eleven model ಅದೆಲ್ಲ ಆದರೆ ಪೆಟ್ರೋಲ್ ಕಾರ್ಸ್ ತೆಗಿಬೋದು. Petrol eleven, twelve, thirteen, fourteen ಆ ಮಾಡಲ್ ನಿಮಗೆ ಪೆಟ್ರೋಲ್ ಕಾರ್ಸ್ ತರ್ಬೋದು, ಅದು ಕೂಡ ವರ್ತ್ ಆಗುತ್ತೆ. ಸೊ ಅಲ್ಲಿಂದ ಇಲ್ಲಿಗೆ ಕರ್ನಾಟಕಕ್ಕೆ ಟ್ರಾನ್ಸ್ಪೋರ್ಟೇಷನ್ ಏನಿಲ್ಲ ಅಂದ್ರೆ ಟ್ವೆಂಟಿ ಕೆ ಆಗುತ್ತೆ. ಯಾವುದೇ ಒಂದು ಮಿನಿಮಮ್ ಮಿನಿಮಮ್ ಒಂದು ಏಯ್ಟೀನಿಂದ ಶುರುವಾಗುತ್ತೆ, ಏಯ್ಟೀನ್ ಸಿಕ್ಸ್ಟೀನಿಂದ ಟ್ವೆಂಟಿ ಕೆ ಆಗುತ್ತೆ, ಅವರೇಜ್ ಟ್ವೆಂಟಿ ಕೆ ಅಷ್ಟೇ. ಸೊ ದೊಡ್ಡದು ಕಾರ್ ಆದರೆ, ಈಗ ಸ್ವಲ್ಪ ದೊಡ್ಡ ಸೈಜ್ ಎಸ್ ವಿ ಕಾರ್ ಎಲ್ಲ ಆದರೆ ಒಂದು ಟ್ವೆಂಟಿ ಫೈವ್ ಕೆ ಆ ಥರ ಆಗುತ್ತೆ. ಸೊ ಅದಕ್ಕೆ ಕ್ರೆಟಾ ಮತ್ತು ಫಾರ್ಚುನರ್ ಮತ್ತು ಇನೋವಾ ಎಲ್ಲ ಜಾಸ್ತಿ ಡೀಸೆಲ್ ಕಾರ್ಸ್ ಅಲ್ಲಿಂದ ಕರೆದು. ಯಾಕಂದ್ರೆ ಅದರಲ್ಲಿ ಟ್ಯಾಕ್ಸೇ ನಿಮಗೆ ಸುಮಾರು ಬೀಳುತ್ತೆ, four five lakhs, three four lakhs ಏನೋ ಟ್ಯಾಕ್ಸ್ ಬೀಳುತ್ತೆ. ನಾವೀಗ ಹೊಸತು ಬೈ ಮಾಡಿದರೆ ಅಲ್ಲ ಜಾಸ್ತಿ ಬೀಳುತ್ತೆ ಕಾಣ್ತದೆ ರೋಡ್ ಟ್ಯಾಕ್ಸ್. ಸೊ ಅಲ್ಲಿ ನಮಗೆ ಸೆಕೆಂಡ್ ಹ್ಯಾಂಡ್ ತಗೊಂಡ್ರೆ ಫಸ್ಟ್ ಆಫ್ ಆಲ್ ಚೀಪಾಗಿ ಸಿಗುತ್ತೆ ಅಲ್ಲೊಂದು ಸುಮಾರು, ಇಲ್ಲಿಗಿಂತ ಅಲ್ಲಿ ಸುಮಾರು ಚೀಪಾಗಿ ಸಿಗುತ್ತೆ. Then again ನಮಗೆ ಟ್ಯಾಕ್ಸ್ ರೀ ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಟೊ- ಸ್ವಲ್ಪ ಟ್ಯಾಕ್ಸ್ ಅಲ್ಲಿ ಉಳಿತಾಯ ಆಗುತ್ತೆ. ಸೊ ಈಗ ಗೊತ್ತಾಯ್ತಲ್ಲ ಯಾವ ಕಾರ್ ತಗೊಳ್ಬೇಕು ಅಂತ. ಪೆಟ್ರೋಲ್ ಕಾರ್ ಆದರೆ two thousand eleven, twelve, thirteen, fourteen model ಆ ರೇಂಜ್ ಒಳಗೆ ತಗೊಳ್ಳಿ. ಡೀಸೆಲ್ ಒಂದು ಡೀಸೆಲ್ ಆದರೆ ಫಿಫ್ಟೀನ್, ಸಿಕ್ಸ್ಟೀನ್, ಸೆವೆಂಟೀನ್ ಅದರೊಳಗೆ ತಗೊಳ್ಳಿ. ಸೊ ಆ ಥರ. ಸೊ ನೆಕ್ಸ್ಟ್ ನಿಮ್ಗೆ ಇನ್ನು ಅದನ್ನು ಟ್ಯಾಕ್ಸ್ ಕ್ಯಾಲ್ಕುಲೇಟರ್, ನಾನು ನಿಮಗೆ ಸ್ಪೆಷಲ್ ಟ್ಯಾಕ್ಸ್ ಕ್ಯಾಲ್ಕುಲೇಟರ್ ಲಿಂಕ್ ನಿಮಗೆ ಹೇಳಿಕೊಡ್ತೇನೆ. ಅದಕ್ಕಿಂತ ಮು- ಅದನ್ನು ಹೇಗೆ ಯೂಸ್ ಮಾಡೋದು, ಹೇಗೆ ಆ್ಯಡ್ ಮಾಡೋದು ಅಂತ ಸಹ ಹೇಳಿಕೊಡ್ತೇನೆ. ಇದೊಂದು ರಫ್ ಫಿಗರ್ ನೋಟ್ ಮಾಡ್ಕೊಳ್ಳಿ, ಇದೊಂದು ಜಸ್ಟ್ ರಫ್ ಫಿಗರ್. ಸೊ ಅದರಲ್ಲಿ ಕೂಡ ಸ್ವಲ್ಪ ವೇರಿಯೇಷನ್ ಆಗ್ಬೋದು.
ಸೊ ಇದೇ ಅದು ವೆಬ್ಸೈಟ್. ನಾನು ನಿಮಗೆ ಈ ವೆಬ್ಸೈಟ್ ಹೆಸರು ಈ ವಿಡಿಯೋ ಎಂಡ್ ಆಗಬೇಕಾದ್ರೆ ನಾನು ನಿಮಗೆ ಹಾಕ್ತೇನೆ ಮಿಡ್ಲಲ್ಲಿ ಇಲ್ಲಿ. ಸೊ ಈಗ ನಾವು ಕ್ಯಾಲ್ಕುಲೇಟ್ ಮಾಡುವ ಸಿಂಪಲ್ ಆಗಿ ಇದರಲ್ಲಿರುವ ಡೀಟೇಲ್ಸ್ ಎಲ್ಲ ಹಾಕಿ ಫಸ್ಟ್ ನಾವೀಗ ಸೆಲೆಕ್ಟ್ ಮಾಡುವ. ಫಸ್ಟ್ ರಿಜಿಸ್ಟ್ರೇಷನ್ ಡೇಟ್ ಕಾರಿದ್ದು ಯಾವುದು ಆರ್ ಸಿ ಎಲ್ ನೋಡಿದರೆ ಸಿಕ್ಕುತ್ತೆ. ನನ್ನೊಂದು ಟೂ ತೌಸಂಡ್ ಸೆವೆಂಟೀನ್ ಇದು ಬ್ರೀಸ್ ಒಂದಿದೆ, ಅದನ್ನು ಹಾಕ್ತೇನೆ. ಮೇ ಮಂತ್ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಮತ್ತು ಕರೆಂಟ್ ಡೇಟ್ ಕರೆಂಟ್ ಡೇಟ್ ಇವತ್ತೆಷ್ಟು ಆ ಡೇಟ್ ಹಾಕಿದರೆ ಆಯಿತು. ಇದು ನಾನು ಮಾಡ್ತಾ ಇರಬೇಕಾದ್ರೆ fifteen September twenty five. Ex showroom price ex showroom price Brezza ಅದು ಹಾಕಿದ್ರೆ ಆಯಿತು. ಈಗ ಅದಲ್ಲ, ಟೂ ತೌಸಂಡ್ ಸೆವೆಂಟೀನಲ್ಲಿ ಎಷ್ಟಿತ್ತು ಅದು ಹಾಕಿದರೆ ಆಯಿತು ಎಕ್ಸ್ ಶೋರೂಮ್ ಪ್ರೈಸ್. ಅದು ಆ ಟೈಮಲ್ಲಿ nine lakh ninety two thousand ಇತ್ತು, ಅದನ್ನು ಹಾಕಿದೆ. ಮತ್ತು ಸ್ಟೇಟ್ ಯಾವ ಸ್ಟೇಟಿಗೆ ನಾವು ಕನ್ವರ್ಟ್ ಮಾಡೋದು, ಕರ್ನಾಟಕ ಕ್ಲಿಕ್ ಕೊಟ್ಟೆ. ಫ್ಯೂಲು ಯಾವುದು, ಪೆಟ್ರೋಲಾ ಡೀಸೆಲಾ, ಡೀಸೆಲ್ ನಂದು, ಸೊ ಡೀಸೆಲ್ ಕೊಟ್ಟೆ. ನೆಟ್ ಗೆಟ್ ರೋಡ್ ಟ್ಯಾಕ್ಸ್ ಅಂತ ಕ್ಲಿಕ್ ಕೊಟ್ಟರೆ ಆಯಿತು. ಸೊ ಬಂತು sixty one thousand nine forty. But ಇದು ಫೈನಲ್ ಅಲ್ಲ, ಇದರಲ್ಲಿ ತುಂಬ ಫ್ಯಾಕ್ಟರ್ ಇದೆ ಇದಕ್ಕೆ ಆ್ಯಡ್ ಮಾಡಲಿಕ್ಕೆ. ಇದಕ್ಕೆ ವಾಪಸ್ ಒಂದು ten K ten to twenty K add ಮಾಡಬೇಕು, ಏಯ್ಟಿ ತೌಸಂಡ್ ಹತ್ತು ಹತ್ರ ಆಗುತ್ತೆ. ಎಗೇನ್ ಇದು ಏಜೆನ್ಸಿ ಅವ್ರದ್ದು ಚಾರ್ಜ್ ಅದು ಇದು ಅಂತ ಹೇಳಿ ಸೇರ್ಕೊಂಡು ಇನ್ನೊಂದು ಹತ್ತು ಐದು ಸಾವಿರ ಆಗುತ್ತೆ. So eighty five to ninety ಆಗುತ್ತೆ. Eighty five to ninety Brezza two thousand seventeen ಒಂಬತ್ತು ಲಕ್ಷ ತೊಂಬತ್ತೆರಡು ಸಾವಿರ ಎಕ್ಸ್ ಶೋರೂಮ್ ಪ್ರೈಸ್. ಅದು ಹತ್ತು ಲಕ್ಷ ಕ್ರಾಸ್ ಆದರೆ ಇನ್ನೂ ಜಾಸ್ತಿ ಆಗುತ್ತೆ ex showroom price. So so ನೀವು ಡೈರೆಕ್ಟ್ ಅಪ್ಲೈ ಮಾಡಿದರೆ ಒಂದು ಸೆವೆಂಟಿ ತೌಸಂಡಲ್ಲಿ ಫಿನಿಶ್ ಆಗ್ತದೆ. ನೀವೇ ಆರ್ ಟಿ ಒಗೆ ಹೋಗಿ ನೀವೇ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿದ್ರೆ ಸೆವೆಂಟಿ ಸೆವೆಂಟಿ ಫೈವ್ ಒಳಗೆ ಮುಗಿಯುತ್ತೆ. ಸೊ ಇದರ ವೆಬ್ಸೈಟ್ ಬಂದು ನೋಡಿ, ಈಗ ಫ್ರಂಟ್ ಸ್ಕ್ರೀನಲ್ಲಿ ಹಾಕ್ತಾ ಇದ್ದೇನೆ. ಈ ವೆಬ್ಸೈಟಿಗೆ ಹೋದರೆ ಆಯಿತು, ಅದರಲ್ಲಿ ಕ್ಯಾಲ್ಕುಲೇಟ್ ನಾನು ಹೇಳಿದಾಗೆ ಕ್ಯಾಲ್ಕುಲೇಟ್ ಮಾಡಿದರೆ ಆಯಿತು. Then ಸ್ವಲ್ಪ ಅಮೌಂಟ್ ಎಲ್ಲ ಆ್ಯಡ್ ಮಾಡಿದರೆ ಆಯಿತು. ಸೊ ಹಾಗೆ ಟೆನ್ ಲ್ಯಾಕ್ಸ್ ಕ್ರಾಸ್ ಆದರೆ ಒನ್ ಲ್ಯಾಕ್ ಆಗುತ್ತೆ ಎಕ್ಸ್ ಶೋರೂಮ್ ಪ್ರೈಸ್. ಸೊ ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಮತ್ತು ಈ ಸ್ವಿಫ್ಟ್ ಎಲ್ಲ ಕಾರುಗಳು ಅಂದರೆ ex showroom price six lakhs ಎಲ್ಲ ಇರೋದಲ್ಲ ಆ ಟೈಮಲ್ಲೆಲ್ಲ, ಒಂದು ಟೂ ತೌಸಂಡ್ ಫೈವ್ ಲ್ಯಾಕ್ಸ್ ಆ ಥರ ಎಲ್ಲ ಇರ್ತಿತ್ತು ಎಕ್ಸ್ ಶೋರೂಮ್. ಸೊ ಅದಕ್ಕೆಲ್ಲ ನೋಡೋದಾದರೆ ನಮಗೆ ಒಂದು ಫೋರ್ಟಿ ತೌಸಂಡ್ ತನಕ ಟ್ಯಾಕ್ಸ್ ಬೀಳುತ್ತಷ್ಟೇ. ಸೊ ಇದೇ ವೆಬ್ಸೈಟ್ ನೋಡಿ, ನೋಡಿದ್ರಲ್ಲ ಯಾವ ಥರ ಪ್ರೋಸೆಸ್ ಹೋಗ್ತಿದೆ. ಅಲ್ಲಿ ಓಲ್ಡ್ ವೆಹಿಕಲ್ ಕ್ಲಿಕ್ ಕೊಡಬೇಕು ಈ ರೋಡ್ ಟ್ಯಾಕ್ಸಿದ್ದು. ಸೊ ಇಲ್ಲೆಲ್ಲ ಡೀಟೇಲ್ಸ್ ಮಾಡಿ ನೀವು ಕ್ಯಾಲ್ಕುಲೇಟ್ ಮಾಡಿದರೆ ಆಯಿತು. ಆ ಕ್ಯಾಲ್ಕುಲೇಟಿಗೆ ಒಂದು fifteen thousand twenty thousand increase ಮಾಡಿದರೆ ಆಯಿತು. ಈಗ ಸಿಕ್ಸ್ಟಿ ಒನ್ ತೌಸಂಡ್ ಉಂಟಲ್ಲ, ಅದು ಏಯ್ಟಿ ಫೈವ್ ತನಕ ಆಗುತ್ತೆ. ಅದೇ ಕಾರಿಗೆಲ್ಲ ಒಂದು ತರ್ಟಿ ತೌಸಂಡ್ ತೋರಿಸಿದರೆ ಫೋರ್ಟಿ ತೌಸಂಡ್ ತನಕ.
ನೆಕ್ಸ್ಟ್ ಇದಕ್ಕಿಂತ ಒಳ್ಳೆ ಕಂಟೆಂಟ್ ಎಲ್ಲ ಹಾಕ್ತಾ ಹೋಗ್ತಾನೆ, ಎಲ್ರಿಗೂ ಶೇರ್ ಮಾಡಿ.